ನಮ್ಮ ಸಿದ್ದೇಶ್ವರಪ್ಪ ಅವ್ರ ಕಿಮ್ಮತ್ ಯಾರು ಕಟ್ಟದ್ರಿ ಏನ್ರಿ?
ಇಲ್ಲ.
34 ಲಕ್ಷ ಜನ ಒಂದೇ ದಿನ ಕೂಡ್ಯದ. 34 ಲಕ್ಷ ಜನ ಅವ್ರಿ ಅಂತ್ಯ ಸಂಸ್ಕಾರ.
ಹೌದು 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 ಹೌದು
34 ಲಕ್ಷ ಎಷ್ಟು ಕಿಮ್ಮತ್ತಿದ್ದಿರ್ಬೇಕು ಆ ಶರೀರದು. ನೀವು ಬಂದಿರೋ ಇಲ್ಲ, ಸ್ವತಃ ಇದ್ದೇವ್ ನಾವ್ ಅಂದ. ಇಡೀ ಬಿಜಾಪುರ ಜಿಲ್ಲಾ ಎಲ್ಲ ಓಣಿ ಓಣಿಗೆ ರಸ್ತಾಕ ರಸ್ತಾ ಯಾನ್ ತಿತ್ತೀರಿ, ಪೇಡೆ ತಿತ್ತೀರಿ, ಪೇಡೆ ತಿನ್ರಿ, ಬಾಳಿಕಾಯಿ ತಿತ್ತೀರಿ, ಬಾಳಿಕಾಯಿ ತಿನ್ರಿ, ಬಿಸ್ಕಿಟ್ ತಿತ್ತೀರಿ, ಬಿಸ್ಕಿಟ್ ತಿತ್ತೀರಿ, ಯಾನು ತಿಂದವ್ರಿಗೆ ಊಟಿತ್ತು ಇಡೀ ಜಿಲ್ಲಾ ಪೂರ.
ಹೌದು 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 ಹೌದು
ಯಾರ ಶಿಷ್ಯರು? ಮಲ್ಲಿಕಾರ್ಜುನ ಅಪ್ಪನ ಶಿಷ್ಯ.
ಹೌದು
ಮಲ್ಲಿಕಾರ್ಜುನ ಅಪ್ಪ ಅವ್ರ ಗುರುಗಳು ಅವರ ಶಿಷ್ಯ.
ಹೌದು ಹೌದು
ಎಂತ ಕಿಮ್ಮತ್ ಇಡೀ ಜಿಲ್ಲಾಕ್ಕ ಜಿಲ್ಲಾ ಏನ್ ಬೇಡದು ಹಿಂಗ ಬಾಯಾಗ ತಂದು ಹಾಕ್ತಿರಿ. ಎಂತ ಕಿಮ್ಮತ್ತಿನ ಶರೀರ.
ಹೌದು
ಅಂತ ಶರೀರ ನಾವು ಏನ್ ಮಾಡಿದೇವು ಅಂದ್ರೆ ಇಂದು ನಾವು ಇದ್ದಲಿ ಮಾಡಿದೆವು, ಮಾಯಾದೊಳಗೆ ಬಿದ್ದಿದೆವು.
ಹೌದು
ಅದಕ್ಕ ಅಂತ ಗುರುವಿನ ಬೆಳಕು ಎಂತದ ಅನ್ನೋದು ಜಗತ್ತಕ್ಕೆ ತೋರ್ಸು ಅಂದ ಬಳಕ ಅದು ನಾವು ತಿಳ್ಕೊಂಡು ಆನಂದ ಪಡಿಲಕ್ಕ ಬರ್ತದೆ.
ಹೌದು ಹೌದು.
ನೋಡ್ರಿ, ಮಲ್ಲಿಕಾರ್ಜುನ ಅಪ್ಪ ಅವ್ರ ಬೆಳಕು ಎಟ್ಟು, ನೀವು ಈ ಜಗತ್ತದೊಳಗೆ ಹೆಂಗ ಇದ್ದೆವು ಅನ್ನೋದು ನಿಮಗೆ ಹೇಳುದವ.
ಜಗತ್ತದೊಳಗ ಹೆಂಗಿದ್ದೇವ ಅನ್ನೋದು ಹೇಳುದದ.
ಹಾ,
ಈ ಕಾಣಿಸಲ್ರೇನ್ ಹೆಂಗಾರ ಅನ್ನೋದು
ಇವ ಹೆಂಗ ನೋಡ್ರಿ ಗೌಡ್ರು ನಮಗ,
ಯಾಕ್ರಿ ಈಗ ಎಲ್ಲ?
ಇವರು ದೊಡ್ಡ ತುಡುಗರು, ಇವ್ರು ಎಲ್ಲಕ್ಕಿಂತ ದೊಡ್ಡ ತುಡುಗರು.
ಹಾ, ಯಾಕ್ರಿ?
ಇದು ಹೆಂಗ ಆಗ್ತದ ಹೇಳಿ ನಿಮಗ.
ಹಾ
ಇಬ್ರು ಗಂಡ ಹೆಂಡತಿ ಊಟಕ್ಕೆ ಕೂತಾರ.
ಹಾ ಹಾ
ಊಟಕ್ಕೆ ಕುಂಡ್ರಾಣ ಒಬ್ಬ ದೋಸ್ತ ಬಂದಾನ.
ಹಾ ಹಾ ಬರ್ತಾರ ಬಿಡ್ರಿ.
ಬರೋಣ, ಅವ ಬರ್ರಿ ಊಟ ಮಾಡಕತ್ರಿ ಅತ್ತನ. ನೀವು ಊಟ ಮಾಡೋರು ಬಹಳ ಮಂದಿ ಯಾರತ್ತು ಒಬ್ರ ಅತ್ತಾರ, ಇಲ್ಲಿ ದೇವ್ರ ಹೆಸರು ತೋರಿ ಅತ್ತಾರ.
ಹಾ ಹಾ ಹೌದು ಹೌದು.
ಊಟ ಮಾಡ್ಲಕ್ ಬರ್ರಿ ಅನ್ನೋಣ ಬಂದ್ ಕೂತೇ ಬಿಡುದ್ರಿ ಊಟಕ್ಕೆ.
ಹಾ
ಗಂಡ ಹೆಂಡತಿ 4 ರೊಟ್ಟಿ ಕಟ್ಕೊಂಡು ಬಂದವ, ಅವ ಇಟ್ಟು ಬಂದು ಕೂತು ಉಂಡೆ ಬಿಟ್ಟವ.
ಹಾ ಹಾ
ಅವ ಹೆಂಡತಿ ಅಂದಳು, ಏನು ಯಾರಿಗ್ ಕರಿಬೇಕು ಯಾರಿಗ್ ಬಿಡ್ಬೇಕು ನಿನಗೆ ಗೊತ್ತಿಲ್ಲ, ಊಟಕ್ಕೆ ಬಾ ನಾನು ಕೂತ ಎಲ್ಲ ಉಂಡು ಹೋದ, ಎದಕ್ ಕರೆದಿದ್ದೆ ಅವನಿಗತ್ತ.
ಹೆಣ್ತಿ ಅಂದಳು.
ಹೆಂಡತಿ ಬೇಯ್ಲಕತ್ತಳು, ಎಂತ ದೋಸ್ತ ನಿಂದು?
ಹಾ ಹಾ ಬಾ ನನ್ನ ಕುತ್ತೇ ಬಿಡ್ತಾನ.
ಅವ ಅಂದ, ಇಂದ್ ಉಂಡಿರ್ಬೇಕು ಬಿಡು, ನಾಳೆಗೆ ನಾ ಉಣ್ತಾನೆ ಯಾಕ ಸೋಮ್ ಕುಂಡ್ರಿ ನೀ ಅಂದವ ಗೌಡ.
ಹೌದು ಹೌದು.
ಮರುದಿನ ಊಟಕ್ಕೆ ಕುಂಡ್ರಕ್ಕೆ ಬರ್ಬಾರ್ದಕ್ ಮತ್ ಬಂದೇ ಬಿಟ್ಟ.
ಮರ್ದಿನನು ಬಂದೇ ಬಿಟ್ಟ.
ಆಕಿ ಅಂದಳು, ನೋಡ್ರಿ ಬರ್ಲಕತ್ತೇನ ಕರಿಬೇಡ್ರಿ ಅಂದಳು. ಏ ನಿನ್ನೆ ಉಂಡಾನ, ನಿನ್ನೆ ಉಳ್ಳಿಕ್ಕಿಲ್ಲ, ಬಂದು ಕೂತಾನ, ಇಂದ್ಯಾಂಗ ಬರ್ತಾನ ನೋಡ್ರಿ, ಬರಂಗ್ ಕಾಣಿಸ್ತಾನ ಅಂದಳಾಕಿ.
ಹಾ ಹಾ ಹೇ ಹೇ ಬರುದಿಲ್ಲಿಂದ. ಹಾ ಹಾ
ಅನಾಟಿಗೆ ಅಂದ್ರೆ, ಓ ಬರ್ರಿ ಊಟ ಮಾಡಕತ್ರಿ, ಹಾ ಆಯ್ತ್ರಿ ಬಂದದ್ ಕುತ್ತೆ ಬಿಟ್ಟ,
ಏ ಸೀನಿ ಹತ್ಯದ ಪಕ್ಕ.
ಎಲ್ಲ ಹೊಡೆದು ಹೋಗೇ ಬಿಟ್ಟ.
ಹಾ ಹಾ
ಅಕ್ಕಿ ಅಂದಳು, ನೀನ್ ದೇವಸ್ಥಾವ ಎಂತ ದೋಸ್ತ ಮಾರಾಯ ಅಂತಂದು ಬೇಯ್ಲಕತ್ತಳು.
ಅಂತ ದೋಸ್ತವ. ಹಾ
ಇರ್ಲಿ ಬಿಡು ಅಂದವ. ಏನ್ ಬರ್ತಾನಾರ ಯಾಕ ಕರಿಲೇರಿ ಯಾಕಂದ.
ಇನ್ ನಾಳೆ ಹಿಡಿದು ಕರೆಯಂಗಿಲ್ಲ.
ಆಕಸ್ಮಿಕ ಮೂರನೇ ದಿನಕ್ಕೆ ಊಟ ಕೂತ್ರು ಮತ್ತೆ ಬರಬಾರ್ದಕ್ಕ ಬಂದೇ ಬಿಟ್ಟ
ಏ ಮತ್ ಬಂದೇ ಬಿಟ್ಟ.
ಅವ. ಬರುದಕ್ಕ ಆಕಿ ಅಂದಳು, ನೋಡು ಬರ್ಲಾತ್ತಾನ ಮುಚ್ಚ ಬಾಕಲ ಅಂದ್ರ ಆಕಿ.
ಹಾ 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 ಕರಿಬೇಡಿಂದ.
ಎಂತ ಕರಿಬೇಡ.
ಇನ್ನೊಂದ್ ನಾಟಕ ಮಾಡುನು, ನೀ ಅವ ಒಳಗ ಬರಾಟಿಗೆ ನಾ ನಿನಗ್ ಹೊಡಿತೀನು.
ಹಂಗ ಹಾ ಹಾ
ಇಬ್ರು ದಂಗಾಲ್ ಮಾಡಿ ಜಗಳ ತೆಗ್ದವನು ಗಂಡ ಹೆಂಡತಿ, ಇವು ಎರಡು ಜಗಳ ಆಡ್ಲತ್ತಿರ್ತಾರ, ಹೋಗ್ಬಿಡ್ತಾನ.
ಹೊಳ್ಳಿ ಹೋಗ್ತಾನ.
ಇಟ್ಟ ಅನಾಟಿಗೆ ಅವ ಒಳಗ ಬಾಕಲಾಗ ಬಂದ್ರಿ ಹೆಂಡತಿಗೆ ಒಂದ್ ಬಿಟ್ಟು ಏಟ ಬಡಣ, ಯಾವ ಯಪ್ಪ ಯಾವ ಯಪ್ಪ ಅನ್ನಟಿಗೆ ಏನೋ ಜಗಳಾಡ್ ಹೊಯ್ಯ ತಳ ತಳ ಏನೋ ಜಗಳಾಡ್ಲತ್ತರ್ತೀರ. ಅವ ಹೊರಗೆ ಹೋಗ್ಬಿಟ್ಟ.
ಹಾ
ಹೊರಗೆ ಹೋಗಿ ಅವ ಏನ್ ಮಾಡ್ದ, ಬಾಕಲ್ ಮುಚ್ಚಿ ಹೊರಗೆ ನಿಂತವ.
ಹೌದು.
ಇವ ಏನ್ ಅನ್ಬೇಕು ಗಂಡ, ಏ ಹೊಯ್ದ ಅವ ಬರೋಣ ನಿನಗ್ ಸುಮ್ ಹೊಡೆದಂಗ್ ಮಾಡಿ ನಾನ, ಅವ ಬರೋಣ ನಿನಗೆ ಸುಮ್ ಹೊಡೆದಂಗ್ ಮಾಡಿದ್, ಎಷ್ಟು ಜೋರ್ಲಿ ಹೇಳಕತ್ತಿದೀನಿ ಅಂದ್ ಅಕ್ಕಿ ಏನ್ ಅನ್ಬೇಕು, ನನಗೇನ್ ತಿಳಿಯಂಗಿಲ್ಲ ಏನ್ರಿ, ಅವ ಬರೋಣ ನಾನು ಸುಮ್ ಅತ್ತಂಗ್ ಮಾಡೀನ್ರಿ ಅಂದವ.
ಹಾ ಎಷ್ಟಳ್ಳಕತ್ತಿದಿ? ಹಾ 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 ಹೌದು ಹೌದು ಹೌದು. ಸುಮ್ಮ ಹತ್ತಂಗ್ ಮಾಡಿ.
ನಾನು ಸುಮ್ ಅತ್ತಂಗ್ ಮಾಡೀನ್ರಿ ಅಂತ ಅಕ್ಕಿ ಅಂದ್ರತ್ತ.
ಹಾ
ಆಟೋ ತಾನ ಹೊರಗೆ ನಿಂತಾನವ, ಅವ ಏನ್ ಅನ್ಬೇಕು, ನಾನು ಸುಮ್ ಹೋದಂಗ್ ಮಾಡಿನ ಅಂತ ಹೇಳಿ ಒಳಗೆ ಬಂದ್ ಬಿಡ್ತತ್ರಿ.
ಹಾ ಮತ್ತ ಊಟಕ್ಕೆ
ಮತ್ತ ಇಂಥವು ಇಲ್ರಿ, ಯಾವ ಎಲ್ಲಿ ಹೇಳ್ಬೇಕನ್ನೋದು ಗೊತ್ತಬೇಕಿಲ್ರಿ.
ಇಲ್ಲ. ಹಾ
ಒಬ್ಬ ಅಕ್ಕ ಬಹಳ ತಿಳಿಬೇಕು, ಅನುಭವದಲ್ಲಿ ತಿಳಿಬೇಕು.
ಹಾ ಹೌದು.
ಒಂದ್ ಮಾತು ಹೇಳ್ತೀನಿ ನಿಮಗ, ಇರ್ಲಿ ಬಿಡ್ರಿ, ಅವ್ರು ಎಷ್ಟು ಬೆಳೆಸ್ತಾರ ಗೊತ್ತಾಗ್ಯದ.
ಹಾ
ಒಂದು ಮಾತು ಹೇಳಿ ಹಾಡ್ತಾ, ಹಾಡುವಳಗ ಮಾತು ಬಹಳ ಹೇಳಿದ, ಇದು ಒಂದೇ ಮಾತು ಹೇಳಿ ಹಾಡುದ.
ಹೌದು.
ಯಾಕೆ ಹೇಳುದ ಅಂತ ಕೇಳಿದ್ರ ತುಡುಗರ್ದು ಹೇಳುದ.
ಹಾ ಹೌದು.
ಒಬ್ಬ
ಹಾ
ಕಳ್ಳ ತುಡುಗ ಮಾಡಿ ರಾಜನ ಕೈಯಾಗ ಒಯ್ದು ಸಿಕ್ಕವ.
ಹೌದು
ಅವನಿಗೆ ಗಲ್ಲು ಶಿಕ್ಷೆ ಆಯ್ತು ಕಳ್ಳಗ.
ಹೌದು ಹೌದು
ಕಳ್ಳಗ ಗಲ್ ಶಿಕ್ಷೆ ನಾನು ಒಯ್ದು ಜೇಲದಾಗ ಒಯ್ದು ಅವನಿಗೆ ಗಲ್ ಶಿಕ್ಷೆ ಮಾಡ್ಲಕ್ಕೆ ಜೇಲಾದ ಸಾಹೇಬನಂತಿಲಿ ಒಯ್ದು ಒಯ್ದು ಹಗ್ಗ ಹಾಕಿ ಜಗ್ಗವ್ರಿದ್ರ ಕೊಳ್ಳಿಗೆ ಅವ ಯಾನಂದ ಆ ಜೇಲಾರ್ ಸಾಹೇಬ್ಗ, ನನ್ನ ಹಂತಿಲಿ ಒಂದು ಬಹಳ ಇದ್ಯ ಇತ್ರಿ, ಆ ನಾ ಸತ್ತಂದ್ರ ಇದ್ಯಾನೆ ಮುಣುಗ್ತದ, ಅದೊಂದು ಇದ್ಯಾ ಕಲ್ತಿದ್ರಿ ಅಂದ್ರೆ ಯಾರಿಗಾರ ಕೊಡ್ತಿದ್ದ, ನೀವು ಯಾರೇ ಅದ್ರ ಮ್ಯಾಗ ಉಪಜೀವನ ಮಾಡ್ಕೋತಿದ್ರಿ, ನನಗ್ ಕೊಂದ್ರಿ ಅಂದ್ರೆ ಅದು ನನ್ನ ಜೋಡಿನೇ ಆ ಇದ್ಯಾ ಹೋಗ್ಬಿಡ್ತದ್ರಿ, ಅದೇ ಒಂದು ಚಿಂತೆ ಆಗ್ಯದ ಅಂತ ನಾವು ತುಡ್ಕ.
ಹೌದು. ಹಾ ಹೌದು ಹೌದು ಹೌದು.
ಅವ ಜೇಲರ್ ಸಾಹೇಬ್ ಹೋಗಿ ರಾಜಾಗ ಹೇಳ್ದ, ಏನ್ರಿ ಅವನಿಗೆ ಗಲ್ಲಕ್ ಶಿಕ್ಷೆ ಆಗ್ಯದಲ್ರಿ, ಅವನಿಗೊಂದು ಇದ್ಯಾ ಆದತ್ರಿ.
ಹಾ
ಏನ್ ಇದ್ಯಾ ಅದ? ಅವನಂತಿಲ್ಲ ಇಂಥ ಇದ್ಯಾ ಆದತ್ರಿ, ಒಂದು ತಪ್ಪಲದತ್ತ ಕೆಬ್ಬಣ ಮ್ಯಾಗ ಹಿಂಡದ ಅಂದ್ರ ಬಂಗಾರ ಆಗ್ತದತ್ರಿ, ಅದು
ಹಾ ಕೆಬ್ಬಣ ಮೇಲೆ ಹಿಂಡದಂದ್ರ ನಮ್ಮ ಕಡೆ ಫೋನ್ ನಂಬರ್ ಕೂಡ್ರಿ, ನಾವು ಕರೆಸ್ತೇವ.
ಬಂಗಾರ ಆಗ್ತದತ್ತ. ಯಾಕಂದ್ರೆ ಇದು ಮುಗ್ಯಾಣ ನಿಮ್ಗೆ ಕೊಡ್ತೇವು.
ಯಾಡತ್ತೀರಿ?
ಹಾ, ಅವ ತಪ್ಪಲದತ್ತ ಬಂಗಾರ ಆಗ್ತದತ್ರಿ.
ಹ್ಞೂ ಹಾ
ರಾಜಾಗ ಬಂದ್ ಹೇಳ್ದ ಜೇಲಾರ.
ಹೌದು.
ಅವ ರಾಜ ಏನಂದ, ಏ ಇಂದ ಕ್ಯಾನ್ಸಲ್ ಮಾಡ್ದವನು, ಅವನಿಗೆ ಗಲ್ ಶಿಕ್ಷೆ ಇಂದ ಕ್ಯಾನ್ಸಲ್ ಮಾಡುದು.
ಹಾ
ಅವನ ಹಂತಿಲಿ ಇದ್ಯಾ ತಗೊಂಡು ಆ ತಪ್ಪಲು ತಗೊಂಡು ಅವನ ಕೈಲಿ ಎಲ್ಲ ಕೆಬ್ಬಣ ಮ್ಯಾಗ ಹಿಂಡ್ಕೊಂಡು ಮರುದಿನ ಒಯ್ದು ಅವನಿಗೆ ಗಲ್ ಶಿಕ್ಷೆ ಮಾಡೋದು ಮಗನಿಗೆ.
ಹೌದು ಹೌದು. ಮೊದಲು ಬಂಗಾರ ಮಾಡ್ಕೊಳ್ಳು.
ಮರದ್ರೆಲ್ಲ ನಮ್ಮ ಊರೆಲ್ಲ ಬಂಗಾರ ಮಾಡ್ಕೊಳ್ಳು, ಮೇಕಳಿ ಊರೆಲ್ಲ.
ಹೌದು ಹೌದು. ಹಾ.
ಅಂದು ಏನ್ ಮಾಡಿದ್ರು, ಅವನಿಗೆ ಅಂದ್ ಕ್ಯಾನ್ಸಲ್ ಮಾಡಿದ್ರು.
ಹೌದು.
ಅವನಿಗೆ ಏನಂದ್ರು, ಎಲ್ಲಾ ಕಡೆ ರಾಜ ಡಂಗರ್ ಸಾರ್ದ, ನಮ್ಮ ಮೆಕ್ಕಳಿಕೆ ಊರ್ ಮುಂದ ಒಂದು 100 ಎಕರೆ ಜಮೀನ್ ಎಲ್ಲ ಖುಲ್ಲಾ ಮಾಡ್ಬೇಕು.
ಹೌದು.
ಸುತ್ತಗಟ್ಟಿ ರಾಯಬಾಗ್ ಹಿಡ್ಕೊಂಡು ಎಲ್ಲಾ ಊರಿಗೆ ಡಂಗರ್ ಸಾರದ್ರು. ನಿಮ್ಮ ಮನ್ಯಾಗ ಎಟ್ಟೆಟ್ಟು ಕೆಬ್ಬಣದ, ಅದು ಎಲ್ಲಾ ಬೀರದೇವ್ರ ಗುಡಿ ಮುಂದೆ ಒಂದು 100 ಎಕರೆ ಜಮೀನು ಖುಲ್ಲಾ ಮಾಡಿದೆವು.
ಹೌದು.
ಅಲ್ಲಿ ತಂದು ನೀವು ಢಗ್ಗಿ ಹಿಡ್ಕೊಂಡು ಢಿಗ್ಗಿ ಬರಕ್ಬೇಕು ಕೆಬ್ಬಣದು. ಆ ಕೆಬ್ಬಣ ಡಿಗ್ಗಿ ಅಂತಿಲ್ಲಿ ನೀವು ಮನುಷ್ಯ ನಿಂದಿರ್ಬೇಕು. ನಮದೊಂದು ಮನುಷ್ಯ ಬಂದು ಅದ್ರ ಮ್ಯಾಗ ತಪ್ಪಲು ಹಿಂಡ್ತಾನ, ಆ ಬಂಗಾರ ಆಗ್ತದ ಅದು ಕೆಬ್ಬಣೆಲ್ಲ ನೀವು ತೊಗೊಂಡ್ ಹೋಗ್ಬೇಕು, ಎಲ್ಲಾರು ತರಬೇಕು ಮೆಕ್ಳಿ ಊರಿಗೆ ಬೀರದೇವ್ರ ಗುಡಿ ಮುಂದೆ ಒಂದು 100 ಎಕರೆ ಜಮೀನು ಖುಲ್ಲಾ ಮಾಡ್ಯದ. ನನ್ನ ಟ್ರಾಕ್ಟರ್ ಹೇರಿ ಬರ್ಲತ್ರಿ ಕೆಬ್ಬಣ.
ಹಾ ಹಾ ಡಂಗ್ರ ಹೊಡೆದು ಬಿಟ್ರ ಹಂಗ.
ಡಂಗ್ರ ಹೊಡೆದ್ ಬಿಟ್ರು. ಮೇಕಳಿ ರಾಜ ಬರ್ಲತ್ತು ಕೆಬ್ಬಣ ಅಲೆ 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 ಢಿಗ್ಗಿ ಮಾಡಿ ಇಟ್ರು.
ಹಾ ಹಾ
ಎಲ್ಲ ಢಿಗ್ಗಿ ಮಾಡಿ ತಮ್ಮೂರಂದ ಎಲ್ಲ ಢಿಗ್ಗಿ 1,00,000 ಗಟ್ಟಲೆ ಜನ ಢಿಗ್ಗಿ ಎಲ್ಲ ಬರಿಕಿ ನಿಂತು ಬಿಟ್ರು. ಕೆಬ್ಬಣ ಢಿಗ್ಗಿ, ಯಾರು ಟೇಲಾರ, ಯಾರು ಕಿರ್ಚಾರ, ಯಾರ ಹಾರಿ ಕುರುಪಿ ಕುಡುಗಿಲಿ ಎಲ್ಲ ತಂದು ಢಿಗ್ಗಿ ಹಾಕರು.
ಹೌದು ಹೌದು. ಹಳಿ ಸಾಮಾನೆಲ್ಲ ಬಂದು ಬಿದ್ದು ಇಲ್ಲಿ.
ಅವಾಗ ರಾಜ ಹೇಳ್ದ, ಬಿಡ್ರಿ ಅವನಿಗೆ, ತಪ್ಪಲ್ ತಂದು ಎಲ್ಲಾ ಕುರ್ಮ್ಯಾಗ ಹಿಂಡಲಿ ಅಂದ.
ಹೌದು ಹೌದು ಹೌದು.
ಆ ಕಳ್ಳಗ ಅವನಿಗೆ ಬಿಟ್ರು ಹೊರಗೆ ಬಂದವ.
ಹೌದು. ಹಾ.
ಹಿಂಡು, ಯಾ ತಪ್ಪಲ್ ತಂದು ಹಿಂಡ್ತಿ ಹಿಂಡಿ ಎಲ್ಲಾ ಕುರ್ಮ್ಯಾಗ.
ಹೌದು ಹೌದು. ಬಂಗಾರ ಆಗ್ಲಿ.
ಅವ ಯಾನಂದ ತುಡುಗ್ ಹೊರಗೆ ಬಂದು ಹಿಂಡ್ತೀನಿ ಖರೆ, ಇದು ತಪ್ಪಲದೊಂದು ನೇಮ ಅದಂದ.
ಹಾ
ಮತ್ತೆ ಆತರ ನೇಮ ಎದ್ರ ನಿಯಮ ಯಾನಿಲ್ರಿ, ಬಂಗಾರ ಆಗ್ತದ, ನಾ ತಪ್ಪಲ ಹರಿದು ಕೊಡ್ತೀನು, ಯಾವ ತುಡುಗ ಮಾಡಿಲ್ಲ ಅವ ಹಿಂಡ್ಬೇಕ್ರಿ ಅಂದವ.
ಹಾ. ಹೌದು. ಅಂದ್ರ ಬಂಗಾರ ಆಗ್ತದ.
ನಾರೇ ತುಡುಗ ಮಾಡಿದ ತಪ್ಪಲು ನನಗ್ ಗೊತ್ತದ,
ಹೌದು. ಹೌದು, ಕುಡ್ತಾ
ಕುಡ್ತಾ ತಪ್ಪಲ್ ತಂದು ಖರೆ ಯಾವ ತುಡುಗ ಮಾಡಿಲ್ಲ ಅವ ಹಿಂಡಬೇಕು, ಅವನ ಕೈಲಿ ಮಾತ್ರ ಹಿಂಡಿದ್ರಿ ಅಂದ್ರೆ ಬಂಗಾರ ಆಗ್ತದ.
ಹಾ ಹಾ. ಹೌದು ಹೌದು ಹೌದು.
ರಾಜ ಇದನ್ನು ಒಂದ್ ಠೀಕ್ ಆದ್ ಬಿಡು, ಇಟ್ಟು ನಮ್ಮಲ್ಲಿ ಸಾವಿರ ಗಟ್ಲೆ ಮಂದಿ ಅದ, ಬೇಕಾದಂಗ ಸಾಕಾಗಟ್ ಸಿಗ್ತಾರೆ, ಇದ್ರಾಗ ತುಡುಗ್ ಮಾಡ್ಲಾರ್ದವ ಅಂದ.
ಹೌದು ಹೌದು.
ಆಯಿಂದ ಇವು ಪಟ್ಕಾದ ಮುದುಕರಿ ಕರೆದ 4 ಮಂದಿ ರಾಜ, ಏಯ್ ನೀವು ಹೊಲ್ದಾಗ ಎತ್ಕೊಳ್ ಕಟ್ಕೊಂಡು ಹೊಲ್ದಾಗ ಇರ್ತೀರಿ, ನೀವು ಬಾಟಿ ಮೈಸ್ಕೊತಿರ್ತೀರಿ, ನೀವು 4 ಮಂದಿ ಆ ತಪ್ಪಲ್ ತಗೊಂಡ್ ಹಿಂಡ್ರಿ, ನೀವು ತುಡುಗ್ ಮಾಡಿಲ್ಲ ನೀವು ಅನ್ನ.
ಹಾ. ಹೌದು. ಇಲ್ಲ.
ನಾವು ಮುದುಕರಿ ಆನಂದು ನಮ್ಮ ಎತ್ತುಗಳಿಗೆ ಮೇವು ಕಂಬಿಳನ ಮತ್ತೊಬ್ರು ಅರ್ನಿ ಹುಲ್ಲುನು ನಾವು ಕೊಯ್ಕೊಂಡು ತಂದಿದೇವ್ರಿ, ತುಡುಗ್ ಮಾಡಿದೇವ್ ಅಂದ್ರ.
ಹಾ. ಹೌದು ಹೌದು.
ನಾವ್ ಮತ್ತೊಬ್ರೆಲ್ಲ ಬಾಟಿ ಪೀಟಿ ನಾವು ತುಡುಗ್ ಮಾಡಿ ಎತ್ತಿಗೆ ಹಾಕಿದೇವ್ರಿ, ನಾವು ತುಡುಗ್ರಿ ಅಂದ್ರ. ಸರಿ ಮಕ್ಳೇ, ನೀವು ಕಿರಾಣಿ ಅಂಗಡಿಯವ್ರಿಗೆ ಎಲ್ಲರಿಗೂ ಕರ್ಸದ, ಯಾರ್ಯಾರು ಖರೀದಿತ್ತಿದಿಂದ ವ್ಯಾಪಾರ ಮಾಡ್ರಿ ತುಡುಗ್ ಮಾಡ್ಲಾರಿ ಬರ್ರಿ ಅನ್ನೋ.
ಹೌದು. ಸರಿ, ನೀವು ಬಾಜು
ಎಲ್ಲಾರು ಗಂಡ ಕತ್ರಿನೇ ಇದ್ವು, ಎಲ್ಲ ಕಾಕ ಎಲ್ಲಾ ತುಡುಗ್ ಮಾಡ್ದವ್ರಿ ಕಿರಾಣಿ ಅಂಗಡಿಯವ್ರ ಎಲ್ಲ ಅವರು ಸರದ್ರು.
ಫೋನ್ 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 ಮುಗಿಸ್ತಾರ. ಹೌದು.
ಯಾರಿಗೆ ಕರೆದ್ರು ಎಲ್ಲಾರು ತುಡುಗ್ರಿ.
ಎಲ್ಲಾರು ತುಡುಗ್ರಿ.
ಆಯ್ತು ರಾಜ ಏನಂದ,
ಹಾ.
ಪರದಾನಿಗಂದ, ನಿನಗ ದಿನ ಒಂದ್ ತಿಂಗಳಕ್ 1 ಲಕ್ಷ ರೂಪಾಯಿ ಪಗಾರ ಅದ, ನನ್ನ ಮನ್ಯಾಗ ನೀ ಇರ್ತಿ, ನೀ ಯಾರೇ ತುಡುಗು ಮಾಡಿಲ್ಲ, ನೀ ಯಾರೇ ಹಿಂಡ ಮಗನ ಅಂದ, ನೀ ಯಾರ ತಪ್ಪು ತಗೊಂಡು ಹಿಂಡ ಅಂದವ.
ಹೌದು. ಹಾ ಹಾ.
ಅವ ಪರದಾನ ಏನನ್ಬೇಕು, ನೀ ಇಲ್ಲಾರ್ದಳಗ ನಾನು ಗಜ್ಜು ಬಿಟ್ಟಿನ ಅಂದವ.
ಹಾ. ಹೌದು ಹೌದು ಹೌದು.
ನೀ ಇಲ್ಲಾರ ಹೇಳಾಕ.
ನೀ ಇಲ್ಲಾರ್ದೊಳಗ ನಾನು ಮಾಡಿನಂದ.
ಹೌದು
ಅದ್ ಎಲ್ಲ ಈ ಯಾನ್ 10,000 ಜನ ಇತ್ತಲ್ರಿ, ಅವ್ರೆಲ್ಲ ಅಂದ್ರತ್ತ ರಾಜಾಗ, ನೋಡ್ರಿ ನಾವೆಲ್ಲ ತುಡುಗ್ರಿದ್ರಿ ಇಲ್ಲಿ, ನೀವರೇ ರಾಜರಿದ್ರಿ, ನೀವೇ ಎಲ್ಲ ಕೆಬ್ಬನ ಢಿಗ್ಗಿ ಮ್ಯಾಗ ನೀವೇ ಹಿಂಡಿ ಬಿಡ್ರಿ ಅಂದ್ರತ್ತ.
ಹೌದು ಹೌದು ಹೌದು.
ಅವ ಅಂದತ್ತ, ನಿಮ್ಮ ಸಣ್ಣ ಸಣ್ಣ ತುಡುಗ ನನಗೆ ರಾತ್ರಿ ಬಾಲಕ ರೈಲ್ವೆ ತುಂಬಿ ಬರ್ತದ ನನ್ನ ಮನೆಗೆ ಅಂದತ್ತವ.
ಹಾ ಹೌದು ಹೌದು.
ದೊಡ್ಡ ದೊಡ್ಡ ಟ್ರಕ್ಗಳು ರಾತ್ರಿ ಬರೀಕ್ ಹೋತಂದತ್ತ.
ನಾನು ತುಡುಗನೆ.
ಎಲ್ಲಾರು ತುಡುಗ್ರಿ ಇಲ್ರಿ.
ಎಲ್ಲಾರು.
ಅವ ಕಳ್ಳ ಅಂದತ್ತ, ನಾ ಒಬ್ಬ ತುಡುಗ 10,000 ಜನ ಕೂಡ ಹಿಡ್ಕೊಂಡ್ ತಂದಿರಿ ಇಲ್ಲಿ, ಗಡ್ಲ ಶಿಕ್ಷೆ ಮಾಡ್ತೀರಿ ಒಬ್ಬ ತುಡುಗ.
ಹಾ ಗಲ್ಲ ಶಿಕ್ಷೆ ಮಾಡ್ಲತ್ತೀರಿ. ಹೌದು
ಅವ ಅಂದತ್ತ, ನಾ 10,000 ತುಡುಗರಿಗೆ ಹಿಡಿದಿದ, ಯಾರಿಗಲ್ ಶಿಕ್ಷೆ ಮಾಡ್ಬೇಕಂತ ಕೇಳ್ದತ್ತ ಎಲ್ಲರಿಗೆ.
ಹೌದು ಹೌದು.
ಯಾಕ್ರಿ 10,000 ತುಡುಗ್ರಿ ನಾ ಹಿಡಿದಿದ ಅಂದತ್ತ. ಆ ರಾಜ ಅಂದತ್ತ, ಅದಕ್ ಬಿಡ್ರಿ ಹೋಲೆ ಕಡೆ ಹೋಗಿ ಬಿಡ್ರಿ ಅದಕ್ಕೆ.
ಹೋರಿ ಬಿಡ್ರಿ.
ಅದರಂತೆ ಇಲ್ಲಿ ಮಹಾತ್ಮರು ಹೇಳ್ತಾರ, ನಾವು ತುಡುಗ್ರಿ, ನೀವು
ಹೌದು, ನೀವು ತುಡುಗ್ರಿ, ಎಲ್ಲಾರು ತುಡುಗ್ರಿ.
ಎಲ್ಲಾರು ತುಡುಗ್ರಿ, ಎಲ್ಲಿ ಹುಡುಕೋದು ಕರೆ ಇಲ್ಲ. ಅದಕ್ಕಲೇ ಮಹಾತ್ಮರು ಈ ಮಾನವ ಜನ್ಮಕ್ಕೆ ಒತ್ತು ಕೊಟ್ಟು ಹೇಳ್ಯಾರ, ನಮ್ಮಲ್ಲಿ ಜ್ಞಾನ ಇರಬೇಕು.
ಹೌದು.
ಅದಕ್ಕ ಏನನ್ನ ಎಲ್ಲಿದ್ ಬರ್ತದ?
ದುಃಖ
ಅದಕ್ಕೆ ಎಲ್ಲಿ ದುಃಖ ಬರ್ತದನ್ರಿ?
ದೇವ್ರು
ಯಾರು ಕೊಡ್ತಾರ ದುಃಖ?
ದೇವರ.
ನೀವೆಲ್ಲಾ ಬಹಳ ಮಂದಿ ಕೂತೀರಿ ಬಂಡಗಾರ, ದುಃಖ ನಿಮ್ಮ ಕೈಲೇ ಬರ್ತದೋ ಏನು ದೇವ್ರು ಕೊಡ್ತಾನ ದುಃಖ?
ಹ ಹ ಏ ಮಹಾರಾಜ, ನಮ್ ಕೈಲಿ ನಾವ್ಯಾಕೆ ದುಃಖ ಮಾಡ್ಕೊಳ್ಳೋಣ? ದೇವ್ರು ಕೊಡ್ತಾನೆ, ನಮಗ್ ದುಃಖ ಬರ್ತದ.
ದೇವ್ರು ಕೊಡ್ತಾನ?
ಹಾ, ದುಃಖನೇ ದೇವ್ರು ಕೊಡ್ತಾನ. ಇಟ್ಟೆಲ್ಲ ಮಂದಿಗೆ ಟಾಳಿ ಹೊಡ್ಸತ್ತೇನು?
ಒಂದ್ ಕಲ್ಲರ ಕುಡ್ರಿ ತಿನ್ನ ಹಣಿ ಹಣಿ ಬಡ್ಕೋತೀನಿ ನಾನು, ಸಾಕಾಗ್ಯದ ನಿಮಗೆ ಹೇಳಿ ಹೇಳಿ.
ಯಾಕ್ರಿ? ಯಾಕೆ ಏನಾಗ್ಯದ?
ದುಃಖ ದೇವ್ರ ಹೆಂಗ್ ಕೊಡ್ತಾನ?
ಬರ್ತದ ದುಃಖತ್ ನಾವ್ ಅತ್ತೇವ್ರಿ.
ದುಃಖ ದೇವ್ರು ಕೊಡಲ್ಲ, ನಿನ್ನ ದುಃಖ ನೀನೇ ತೋತಿ.
ಹಾ ಏ ನಮಗ್ ಬರುದಿಲ್ರಿ ಅದು.
ಬಾಯ್ ತಾತಿ.
ಹಾ ಹೇಳ್ರಲ್ಲ.
ಒಬ್ಬ ರಾಜ 3 ಮಂದಿಗೆ ಜೋಳಿಗೆ ಕೊಟ್ಟಾನ.
ಹಾ ಹಾ
ಅವನ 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 ರಾಜ್ಯದೊಳಗೆ ಕೆಲಸ ಮಾಡೋರಿಗೆ, ಪ್ರಧಾನಿಗಳಿಗೆ 3 ಮಂದಿಗೆ ಒಂದು ಜೋಳಿಗೆ ಕೊಟ್ಟಾನ.
ಹೌದು.
ಏನ್ ಹೇಳ್ಯಾನ ಕೊಟ್ಟು?
ಏನತ್ರಿ?
ಇವು ಹೊತ್ತು ಮುಣಗಾಟಿಗೆ ಮುಂಜಾನೆ 8 ಕೊಟ್ಟಾನ.
ಹಾ ಹಾ
ಹೊತ್ತು ಮುಣಗಾಟಿಗೆ ಇವು 3 ಜೋಳಿಗೆ ತುಂಬಿಕೊಂಡು ಬರ್ಬೇಕು ನೀವು,
ಹೌದು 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 ಹೌದು.
ತುಂಬಿಕೊಂಡು ಬರ್ಬೇಕು.
ಹಾ ಹಾ
ಹೋರೆತ್ತು ಕಳ್ಸ್ಯಾನ. ಹಣ್ಣು ಹಂಪಲ್ಲೆ ತುಂಬಿಕೊಂಡು ಬರ್ಬೇಕನ್ನ 3 ಮಂದಿ ಹಾಡಿದ್ರ ಪ್ರಧಾನಿಗಳು.
ಹೌದು
ದೊಡ್ಡ ಜಂಗಲ್ ಇತ್ತು. ಆ ಜಂಗಲ್ಕ ಕಾವಲು ಮಾಡೋ ಒಬ್ಬಿದ್ದ.
ಹೌದು
ಅಲ್ಲಿ ಎಲ್ಲ ಸೀತಾಫಲಕಾಯಿ, ಶೇಗುಕಾಯಿ, ಬಾರಿಕಾಯಿ, ಮಾವಿನಕಾಯಿ, ಅನೇಕ ಹಣ್ಣಿನ ವನ.
ಹೌದು ಹೌದು
ಆ ವನದೊಳಗ ಕಾವಲಿದ್ದ, ಒಳಗ ಸೇರ್ಬಿಟ್ಟ. ನಾವು ರಾಜ ಕಳ್ಸ್ಯಾನ, ರಾಜನ ಪ್ರಧಾನಿಗಳಿದ್ದವ್ರು ಹೋರಿ ಒಳಗ.
ಹೌದು ಹೌದು.
ಒಬ್ಬ ಏನ್ ಮಾಡ್ದ, ಒಳಗೆ ಗಿಡದಾಗ ಏರಿ ಚಲೋ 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 ಎಲ್ಲ ಗಿಡದಾಗ ಯಾವ ಗಿಡದಾಗ ಚಲೋ ಹಣ್ಣು ಎಲ್ಲ ತುಂಬಿ ತಂದೊಂದು ಜೋಳಿಗೆ ತುಂಬಿಕೊಂಡು ಬಿಟ್ಟ ಒಬ್ಬ.
ಒಬ್ಬ. ಹಾ ಹಾ
ಒಬ್ಬ ಏನ್ ಮಾಡ್ದ, ತಳಗೂ ಅಟ್ಟೆ ಬಿದ್ದದ, ಗಿಡದಾಗೂ ಅಟ್ಟೆ ಅದ, ಸಂಜೆಳಾಗ ಹೋಗುದದ, ಇಟ್ಟಾಗ್ಲಾಗ ತುಂಬ್ಕೋಬೇಕು, ಹನಕ ಮಕ್ಕೋಬೇಕಂತ ಹೇಳಿ ಮಕ್ಕೊಂಡು ಒಬ್ಬ ಹೋಗುವಳಾಗ ತುಂಬ್ಕೊಂಡು ಹೋಗುದು ಯಾನ್ ಕಮ್ಮದಿಲ್ಲಿ, ತಳಗೂ ಎಟ್ಟ ಬಿದ್ದದ ಮ್ಯಾಗೂ ಎಟ್ಟ ಅಂತ ಹೇಳಿ ಮಕ್ಕೊಂಡು ಬಿಟ್ಟ.
ಹಾ ಹೌದು.
ಒಬ್ಬ ಏನ್ ಮಾಡ್ದ, ಅವ ಯಾನ್ ಕಾವಲು ಮಾಡ್ತಿದ್ ನೋಡ್ರಿ, ಅವನಿಗೆ ಕೇಳಕತ್ತ, ಇದು ಬನ ಯಾರದು, ಇದು ಎಲ್ಲಿಯೂ ಆಗಿ ತಂದಿರಿ, ಇದಕ್ಕೇನ ಹೊಳಿ ಪೈಪ್ಲೈನ್ ಅದೇನು ಬೋರ್ ಅದ, ಇದಕ್ಕೆ ಕಾವಲ್ ಹೆಂಗ್ ಮಾಡ್ತಿ, ನಿನ್ನ ಪಗಾರ ಎಟ್ಟು ಕೊಡ್ತಾರ, ನಿನ್ನ ಮದುವೆ ಆಗ್ಯದಿಲ್ಲ,
ಹಾ ಏನಂತ ಕೇಳ್ತಾರೆ? ಹಾ ಹಾ ಹೌದು. ಪಾರ್ಗೋಳಾಗ್ಯಾವಿಲ್ಲ.
ನಿನ್ನ ಹೆಣ್ಣೆ ಅವ್ರು ತೆಗ್ದು ಹಿಂಗ ವಿಚಾರ ಮಾಡ್ಲಕತ್ತಿದು ಎದರ್ತಾನ.
ಹಾ
ಇನ್ನು ಒಟ್ಟು ಒಂದು ತಾಸ ಅರ್ಧ ಸಾತ್ ಹೊತ್ತುಳ್ದು ಅಲ್ಲಿ ತನ ವಿಚಾರ ಮಾಡ್ಲಕತ್ತಾನ.
ಹಾ
ಅವಾಗ ವಿಚಾರ ಮಾಡಿ ನೋಡ್ತಾನ, ಒಂದ್ ಮಾರ್ ಹೊತ್ತು ಉಳ್ದದ, ಇನ್ನು ಹೋಗ್ಬೇಕಾಗ್ಯದ ಅರ್ಧ ತಾಸನಾಗ ರಾಜನ ಕಡೆ ತುಂಬಿಕೊಂಡು ಇನ್ ಹ್ಯಾಂಗ ಮಾಡ್ಲಿ ಅಂತ ಹೇಳಿ ಎದ್ದು ಓಡಾಟ್ಗೆ ಅದಕ್ಕೆ ಎಚ್ಚರ ಐತತ್ರಿ ಮಕ್ಕೊಂಡು, ಅದನ್ನು ಎದ್ದಿತ್ತು.
ಹೌದು
ಇಬ್ರು ಕೂಡಿ ಇನ್ನು ಟೈಮ್ ತಪ್ತದ, ಅವನಕಿಂತ ಮೊದಲ ಹೋಗ್ಬೇಕಾಗ್ತದ, ಇವ್ ತುಂಬಿಕೊಂಡು ಹೊಂಟಾನ ಅಂತ ಹೇಳಿ ತಳಗ್ ಬಿದ್ದುದು ನೋಡಿ, ಕೆಟ್ಟ ಕೊಳತುದು ಹುಳ ಬಿದ್ದುದು ತುಂಬಿಕೊಳಕತ್ತು.
ಹೌದು ಹೌದು.
ಒಬ್ಬ ಕೆಟ್ಟ ಹೊಲಸು ದುರ್ಗಂಧ ಹೇಳ್ತ ಒಟ್ಟು ತುಂಬ್ಕೊಂಡ್ ಬಾ ಅಂದಾನ. ಅವೆಲ್ಲ ಗೋಳೆ ಮಾಡಿ ಒಬ್ಬ ತುಂಬ್ಕೊಂಡ್ ಬಿಟ್ಟ.
ಹೌದು.
ಒಬ್ಬ ಏನ್ ಮಾಡ್ದಿವ ಕೇಳವ, ಇಡ್ದಿಡ್ದ ನಮ್ ಗುಂಡ್ಗಾಲ್ ಹಾಕೊಂಡು ಬರ ಬರ ಒಂದ್ ಕಲ್ಲಿನ ಢಿಗ್ಗಿತ್ತು, ಬರ ಬರ ಕಲ್ಲಿನ ಢಿಗ್ಗಿ ಹಾಕದ, ಒಳಗೊಂದ್ ಥೊಡೆ ಹುಲ್ಲು ಹಾಕದ, ಮ್ಯಾಗ ಒಂದ್ ಹಂತ ಇಂತದ್ ಕೊಳತದ ಒಂದ್ ಎರಡು ತುಂಬ್ಕೊಂಡ್ ಇವನು ಹೋಗೇ ಬಿಟ್ಟ.
ಹಾ ಹೌದು ಹೌದು ಹೌದು.
ಹಿಂಗ ಮೂರು ಮಂದಿ ಜೋಳಿಗೆ ತುಂಬ್ಕೊಂಡು ಹೋದ್ರು.
ಹೋದರು ರಾಜನ ಕಡೆ.
ಯಾರ್ ಕಡಿ? ರಾಜನ ಕಡಿ. ಕೇಳ್ದವ, ಎಲ್ಲಾ ತಂದಿರೇನೋ? ಎಲ್ಲಾರು ತುಂಬ್ಕೊಂಡು ತಂದಿದ್ದೇವು, ಹಾಕ್ರಿ ಈ ಮಕ್ಕಳಿಗೆ ಮೂರು ಮಂದಿ ಬ್ಯಾರೆ ಬ್ಯಾರೆ ಕೋಲ್ಯಾಗ ಬಂದಿ ಖಾನ್ಯಾಗ ಹಾಕ್ಬಿಡ್ರಿ ಅಂದ.
ಹಾ ಹೌದು.
ಯಾರು? ರಾಜ. ಮೂರು ಮಂದಿಗೆ ಬ್ಯಾರೆ ಬ್ಯಾರೆ ಬಂದಿ ಖಾನ್ಯಾಗ ಹಾಕ್ಬಿಟ್ರು. ನಿಮಗ ಮಕ್ಕಳು 8 ದಿನ ಬಿಡಂಗಿಲ್ಲ ಹೊರಗಂದ, ನಿಮಗೆ ನೀರಿಲ್ಲ ಕೂಳಿಲ್ಲ, ನಿಮ್ ಜೋಳಿಯಾಗ ಏನದು ನೀವೇ ತಿನ್ನೋದು ಅಂತ ಹೇಳಿ ಕೋಲಿ ಬಂದ್ ಮಾಡಿ.
ಹಾ ಹೌದು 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 ಹೌದು.
ನಿಮಗ್ ಕೇಳ್ತಾ, ಈ ಚಲೋ ಹಣ್ಣ ಎಲ್ಲಾ ಗಿಡದ ಹರಿದಿವ ಚಲೋ ಚಲೋ.
ಹಾ ಒಬ್ಬ.
ಇವ ಅಂದ, ಏಸ್ ದಿನ ಇಡ್ತಾನೆ ಇಲ್ಲಿ ರಾಜ ಮಗ, ಎಲ್ಲ ಹಣ್ಣದ ತಿಲ್ಲಕ್ ಆನಂದ ತಿಥಿನೂ ಕೂತು ಬಿಡ್ತಾನೆ.
ಹೌದು ಹೌದು.
ಇದು ಕಲ್ಲ ಮತ್ತು ಕೊಳತದ್ದು ಹುಳ ಬಿದ್ದು ತುಂಬಿವ್ ನೋಡ್ರಿ ಅಡ್ಡು.
ಹಾ ಹಾ
ಇವು ಬಾಯಾಗ ಹಾಕಗುಡಲ್ದು, ದುರ್ಗಂಧ ನಾರ್ಲಕತ್ತು, ಸನಿಯರೇ ಕುಂಡ್ರಗುಡಲ್ದು.
ಹಸುವರಿ ಆಲಕತ್ತು.
ಅವಾಗ ತರವ್ರು ಯಾನ್ ದೇವ್ರ ಯಾಳೆ ತಂದನೋ ಮಗ ತರವ್ರು,
ಹಾ ಹಾ ಹೌದು ಹೌದು
ಯಾನ್ ದೇವ್ರ ಯಾಳೆ ತಂದನ ಮಗ, ದೇವ್ರ ಇಂಥ ಯಾಳೆ ತರಬೇಕು ನಮಗ ಹೇಳಿ ಅವ್ರಿಬ್ರು ಕೂತು ದೇವ್ರಿಗೆ ಬೈಲಕತ್ಯಾರ.
ಹೌದು.
ಇವ್ ಕೊಳತದ್ದು ಒಯ್ದವ್ರು.
ಹಾ ಹಾ
ನಾ ಕೇಳ್ತೀನಿ ನಿಮಗ, ರಾಜ ಮೂರು ಮಂದಿಗೆ ಜೋಳ್ಗಿ ಕೊಟ್ಟು ಚಲೋ ಬನದಾಗ ಕಳ್ಸ್ಯಾನ, ಮಕ್ಕಳ ಕೊಳತುದು ಕಲ್ಲ ಹುಲ್ಲು ಹಾಕೊಂಡ್ ಬಾ ಅಂದ ನಿಮಗ.
ಹೌದು.
ನಿಮ್ಮ ದುಃಖ ನೀವು ತಗೊಂಡ್ರು ಏನ ದೇವ್ರು ಕೊಟ್ಟು ದುಃಖದು? ನಿನ್ನ ದುಃಖ ನಿನ್ನ ಕೈಲಿ ಮಾಡ್ಕೊಂಡಿ.
ಹೌದು ಹೌದು ಹೌದು.
ಇದು ಅರ್ಥ ಮಾಡ್ಕೋರಿ. ನಿಮಗ ಜೋಳಿಗೆ ಕೊಟ್ಟು ಬನದಾಗ ಕಳ್ಸ್ಯಾನ, ತುಂಬಿಕೊಂಡು ಬಾ ಅಂತ ಹೇಳಿ ಮಕ್ಕೊಂಡು ಯಾಳ್ಯಾಗಳದಿದಿ, ಅವನು ಕೂಡ ಕೇಳಿ ಯಾಳ್ಯಾಗಳದಿದಿ.
ಹೌದು, ಖರೆ. ಹೌದು ಹೌದು ಹೌದು
ಅಂತ ಬನದಾಗ ಹೋಗಿ ಕೊಳತದು ಹುಲ್ಲ ಕಟ್ಟಿಗೆ ತೋಡು ತಂದು ನಿನ್ನ ಜೀವಕ್ಕೆ ಮೂಲ ಮಾಡ್ಕೊಂಡಿದಿ.
ಹೌದು.
ಇದು ದೃಷ್ಟಾಂತ ಆಯ್ತು. ಸಿದ್ಧಾಂತ ಇದಕ್ಕೆ ಏನ್ ಹೇಳ್ತಾರ?
ಹಾ ಹಾ.
ಪರಮಾತ್ಮ ನಾವು ರಾಜ, ಇದು ಪ್ರಪಂಚ ಅನಂತದು, ಇದು ವನದ, ಇದು ಹಣ್ಣಿನ ಬನ.
ಹೌದು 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 ಹೌದು
ಹೌದಿಲ್ರಿ? ರಾಜ ಅನಂತ ಪರಮಾತ್ಮ, ಇದು ಸಂಸಾರ ಅನ್ನೋದು ಹಣ್ಣಿನ ವನ.
ಹೌದು
ನಿಮಗ ಕಳಸ್ಯಾನ ಇಲ್ಲಿ ಜೋಳಿಗೆ ಕೊಟ್ಟು ನೀವ್ ಯಾರು ಮಾಡ್ಲತ್ತೀರಿ?
ಹೌದು. ಕಲ್ಲ ಹುಲ್ಲ ತುಂಬಲತ್ತಿದೆವು.
ನಿಮ್ಮ ದುಃಖ ನೀವು ನಿಮ್ಮ ಕೈಲಿ ನೀವು ದುಃಖ ಪಡ್ಕೊಳತ್ತೀರಪ್ಪ.
ಹೌದು.
ಭಗವಂತ ಕೊಟ್ಟು ದುಃಖ ಅದು ಅಲ್ಲ.
ಅಲ್ಲ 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 ಅಲ್ಲ.
ನೀವು ಯಾವ ಒಳ್ಳೇದು ಮಾಡ್ತೀರಿ, ಪರಮಾತ್ಮ ಒಳ್ಳೇದು ಕೊಡ್ತಾನೆ. ಯಾವ ಹಣ್ಣಿನ ಗಿಡ ಹಚ್ತೀರಿ, ಅದು ನಿಮಗೆ ಹಣ್ಣೇ ಕೊಡ್ತದ.
ಹೌದು.
ಯಾವ ಸರ್ಕಾರ ಜಾಲಿ ಹಚ್ತೀರಿ, ತಳಗ ಕುಂಡ್ರು ಬಿಡಲ್ಲ, ಮ್ಯಾಗ ಫಲ ಕೊಡಲ್ಲ.
ಕೊಡಂಗಿಲ್ಲ.
ನಿಮ್ಮ ಕೈಲಿ ನಿಮ್ಮ ಕೈಯಾಗ ದುಃಖ ಅದ.
ಹೌದು
ಅದರಂತೆ ಇಂಥ ಅನಭಾವದ ದೃಷ್ಟಿ ಕೇಳು ಕಾಲಾಗ ಈ ಸತ್ಯ ಸಂಘದ ಸೇವೆಗಳನ್ನು ನಡೆಸುವುದದ ಹೊರತಾಗಿದು ಎಲ್ಲರ ಜನಮೆಚ್ಕಿ ಏನಾರ ಮಾಡ್ಲಕ್ ಅಲ್ಲ.
ಹೌದು. ಅಲ್ಲ ಅಲ್ಲ.
ಅನಭಾವದಿಂದ ತಿಳ್ಕೊಂಡು ಯಾಕೆ ಕಾಡ್ದ, ಎದಕ್ಕೆ ಕಾಡ್ದ, ಯಾನು ನೋಡ್ರಿ.
ಹಾ ಹಾ.
ಏ ಹಟ್ಟಿ ಗೌಡಗ ಬಾಲು ಹುಳ ಮಾಡ್ದ ಮೋಗಿಸಿದ್ದ, ಅನ್ನನಾಗ ಹುಳ ಮಾಡ್ದ ಎದ್ರ ಕಾಲಾಗ ಅವನಿಗೆ ಜ್ಞಾನ ಬರಲಿ ಅಂತ ಹೇಳಿ, ಹೊರತಾಗಿ ಅವನಿಗೆ ಮೋಸ ಮಾಡುವುದಲ್ಲ.
ಹೌದು. ಅಲ್ಲ ಅಲ್ಲ ಅಲ್ಲ.
ಅವನು ಆ ರೂಪ ಬಿಟ್ಟು ಈ ರೂಪಕ್ಕೆ ಯಾಕೆ ಬಂದಾನಂದ್ರ ನಿನ್ನಲ್ಲಿ ಬುದ್ಧಿ ಆದಿಲ್ಲ, ನಿನಗ ಮೊದಲು ಕೊಟ್ಟುದು ಮಾತು ನೀ ಗುರುತು ಹಿಡಿತಿಲ್ಲ ಅಂತ ಹೇಳಿ ನಿನಗ ಸೋಸಿ ನೋಡ್ಯಾನ.
ಹೌದು.
ಹೊರತಾಗಿ ನಿನಗ ಕೆಡಸು ಕಾಲಾಗಲ್ಲ, ಅವ ಶ್ರೇಷ್ಠ ಆಗು ಕಾಲಾಗಲ್ಲ, ಅವನಿಗೊಂದ್ 1000 ಎಕರೆ ಜಮೀನು ಸಿಗು ಕಾಲಾಗ ನಿನಗ ಹುಳ ಮಾಡಿ ತೋರಿಸಿಲ್ಲ.
ಮೋಸ ಅಲ್ಲ. ಇಲ್ಲ ಇಲ್ಲ.
ಹಿಂಗ ಅನುಭವದಿಂದ ನಾವು ತಿಳ್ಕೊಬೇಕಾಗ್ಯದ.
ಹೌದು
ಅದಕ್ಕೆ ಅಂತ ಪಾಲು ನಿನಗ ಕೊಟ್ಟಾದ ಗುರುವಿನ ಪಾಲ.
ಹೌದು
ಗುರುವಿನ ಮಾತು ಒಂದ್ ಹೇಳಿದ್ರೆ ಭೂಮಿ ಬಿಚ್ಚಬೇಕು, ಭೂಮಿ ಕೂಡ್ಬೇಕು ಅಂತದ್ ಹೇಳ್ಬೇಕು.
ಹೌದು ಹೌದು.
ನೀ ಹಿಂದಿನ ಯಾನು ಪಾಲ್ ಹಿಡಿದಿದ್ ನೋಡು, ಎಲ್ಲ ಇದ್ಲಿ ಮಾಡ್ಕೊಂಡ್ ಬಿಟ್ಟಿ. ಮತ್ತೆ ಇದ್ಲಿನೇ ರಾಜ ಪ್ರಧಾನಿ ಗುಡ್ಡಕ್ಕೆ ಬ್ಯಾಟಿ ಆಡ್ಲಕ್ ಹೋಗ್ಯಾರ.
ಇದ್ದಲಿ. ಹಾ ಹಾ.
ಆ ಬ್ಯಾಟ್ ಸಿಗ್ಲಿಲ್ಲ, ನೀರಡಿಕೆ ಆಯ್ತು ರಾಜಾಗ.
ಹೌದು
ಒಂದ್ ಗುಡ್ಡದಾಗ ಹೊಗಿ ಹೇಳ್ತಿತ್ತು, ಹೊಗಿ ಹೇಳ್ತಿತ್ತು. ಒಬ್ಬ ಮುದುಕ ಗಿಡ ಕಡ್ದೆಲ್ಲ ಇದ್ಲಿ ಮಾಡ್ತಿದ್ದ.
ಹೌದು
ಅಲ್ಲಿ ಹೊಗಿ ಹೇಳತ್ತದ ನಡಿ ಹೋಗುಣ ಅಂತೇಳಿ ರಾಜ ಪ್ರಧಾನಿ ಬಂದ್ರು. ಅಲ್ಲಿ ಒಂದು ತತ್ರಾಣಿ ಒಳಗೆ ನೀರಿದ್ದು ಮುದುಕ ನೀರ್ ಕೊಡ್ತು. ನೀರು ಕುಡ್ದ ರಾಜ ಅಂದ, ಎಟ್ಟ ಆನಂದ ಮಾಡ್ದೋ ಇಂಥ ಉಗಾದಿ ಒಳಗ ಬಿಸಿಲಾಗ ನಮಗ್ ನೀರ್ ಸಿಕ್ಕಿ, ಇಂಥ ಜಂಗಲ್ದಾಗ ನೀರ್ ಕೊಟ್ಟ ಪುಣ್ಯಾತ್ಮ ಯಾನ್ ಶಾಣೆ ಆದ ಮುದುಕ ಕಟ್ಟಿಗೆ ಕಡ್ದು ಇದ್ಲಿ ಮಾಡ್ತದ, ಅದಕ್ಕೆ ಕರಿ ಅಂದವ ರಾಜ.
ಹೌದು.
ಕರೆದ ಪ್ರಧಾನಿ, ಇಲ್ಲ ನೀ ಕಟ್ಟಿಗೆ ಕಡ್ದು ಇದ್ಲಿ ಮಾಡಿ ನಮಗ ಇಂಥ ಪುಣ್ಯದ ಕೆಲಸ ಮಾಡ್ದಿ, ನಿನಗ 10 ಎಕರೆ ಶ್ರೀಗಂಧ ಕಟ್ಟಿಗೆ ಬನ ಕೊಡ್ತೀನಿ ಅಂದವ.
ಹೌದು
ಎದ್ರ ಸಂಬಂಧ್ರಿ? ಒಂದ್ ಮುಖ ಚಲೋ ನೀರ್ ಕೊಟ್ಟು ಕಾಲ.
ಹೌದು.
500 ಎಕರೆ ನಂದು ಶ್ರೀಗಂಧ ವನ ಅದ, ನಿನಗೆ 10 ಎಕರೆ ಕೊಡ್ತಾ ಮಾಡ್ಕೊಂಡು ತಿನ್ನುವ ಅಂತೇಳಿ ಕೊಟ್ಟು ಹೋಗಿಬಿಟ್ಟ. ಇದು ಯಾರು ಮಾಡ್ಲತ್ತು? ಶ್ರೀಗಂಧ ಗಿಡ ಕಡಿದು ಇದ್ಲಿ ಮಾಡು, ಶ್ರೀಗಂಧ ಗಿಡ ಕಡಿದು ಇದ್ಲಿ ಮಾಡು.
ಹಾ
ಆ ರಾಜ ಪರ್ದಾನಿ ಒಂದ್ 2 ತಿಂಗಳಾಗಲ್ಲ ಎಷ್ಟು ಶ್ರೀಮಂತ ಆಗ್ಯಾನ ಅಂತೇಳಿ ಬಂದು ನೋಡಿದ್ರ ತಿರ್ಗಾಡ್ಕೋತು ಎಲ್ಲ 10 ಎಕರೆ ಕಡ್ದು ಇದ್ಲಿ ಮಾಡಿ ಒಂದೇ ಗಿಡದ ಬಡ್ಡ ಕೂತು ಅಳ್ಳಕತ್ತಿತ್ತದು.
ಹಾಗೆ ಮಾಡು. ಹಾ ಹಾ
ಎಲ್ಲ ಗಿಡ ಕಡ್ದು ಇದ್ಲಿ ಮಾಡಿ ಒಂದ್ ಗಿಡದ ಬಡ್ಡ ಕೂತು ಅಳ್ಳಕತ್ತಿತ್ತದ. ಇದೊಂದು ಗಿಡ ಕಡ್ದು ಇದ್ಲಿ ಮಾಡ್ದಂದ್ರ ಇನ್ನು ನನಗೆ ಮುಂದೆ ಹ್ಯಾಂಗ ಉಪಜೀವ ಅಂತ ಹೇಳಿ ಎಲ್ಲ ಮೈ ಎಲ್ಲ ಕರ್ಗ್ ಬಡ್ಕೊಂಡು ಅಳ್ಳಕತ್ಯಾದ.
ಹೌದು ಹೌದು,
ರಾಜ ಪರ್ದಾನಿ ಬಂದು ನೋಡಿದ್ರು ಎಲ್ಲದು 10 ಎಕರೆ ಬನ. ಆ ಮುದುಕ ಆ ಗಿಡದ ಬಡ್ಡ ಕೂತು ಅಳ್ಳತ್ತಾನ. ಅಲ್ಲಿಗೆ ಹೋದ್ರು, ಯಾಕೆ ಅಳ್ತಿ? ಅದೇ ರೀ ಅಪ್ಪ, ಹಿಂದೊಮ್ಮೆ ನಿಮ್ಗೆ ಕೊಟ್ಟು ಹೋಗಿರಿ, ಎಲ್ಲ ಇದ್ಲಿ ಮಾಡಿ ಮಾರಿನು, ಇದೊಂದು ಇದ್ಲಿ ಮಾಡಿ ಮಾರ್ದಂದ್ರ ನಾ ಮುಂದೆ ಹ್ಯಾಂಗ ನನ್ನ ಕಟ್ಗಿನೇ ಸಿಗಾಲಿ ಹ್ಯಾಂಗ ಮಾಡುದು ಅಂದ ಬಳಕ ರಾಜ ಅಂದ, ಅರೇ ಸುಳಿತನ ಮಗನ ಮೋಸ ಹಾದಿ ಅಲ್ಲಲ್ಲ, ಗಿಡದ ಕಿಮ್ಮತ್ತು ನಿನಗೆ ಗೊತ್ತಾಗಿಲ್ಲಲೋ, ಈ ಗಿಡದ ಕಿಮ್ಮತ್ತು ನಿನಗೆ ಗೊತ್ತಾಗಿಲ್ಲ ಅಂದ ಬಳಕ ಪರದಾನಿ ರಾಜ ಕೂಡಿ ಅವನಿಗೆ ಎಬ್ಬಿಸಿ ಹೇಳ್ತಾರ, ಒಂದ್ ಮಳ ಗಿಡ ಕಟ್ಟಿಗೆ ಅದರ ಗಿಡದಂದು ಕಡಿದು ಬೆಳಗಾವ್ಕ್ ಹೋಗಿದ್ ಮಾರ್ಕೊಂಡು ಬಾ ಅಂದ್ರು.
ಮುಂದೆ ಇಲ್ಲ. ಹೌದು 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 ಹೌದು
ಒಂದ್ ಮಳ ಕಟ್ಟಿಗೆ ಒಂದ್ ಗಿಡದಂದು ಒಂದ್ ಮಳ ಕಟ್ಟಿಗೆ ಕಡ್ದು ಗಿಡದಂದ್ ಇವನ ಕೈಯಾಗ ಬೆಳಗಾವ್ಕ್ ಮಾರ್ಕೋತ ಬಾ ಅಂತ ಕಡ್ಸಿದ್ರ ಒಂದ್ ಮಳ ಕಟ್ಟಿಗೆ 1 ಲಕ್ಷ ರೂಪಾಯಿಗೆ ಮಾರ್ತತ್ರಿ ಶ್ರೀಗಂಧ.
ಹಾ ಹೌದು
ಅವಾಗ 1 ಲಕ್ಷ, ಒಂದ್ ಗಿಡ ಇಲ್ಲದು, ಒಂದ್ ಗಿಡದಂದ್ ಬರೀ ಒಂದ್ ಮಳ ತಂದ ಅಂದತ್ತ, ಯಪ್ಪ ಒಂದ್ ಮಳ ಇದ್ದುದು 1 ಲಕ್ಷಕ್ಕೆ ಮಾರ್ಯಾನ.
ಹೌದು ಹೌದು ಹೌದು
ಅರೇ ಮಗನ, 10 ಎಕರೆ ಇಂಥದ್ ಕೊಟ್ಟಿದನೋ ಸುಟ್ಟಿದ್ಲಿ ಮಾಡಿದಿ.
ಹೌದು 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 ಹೌದು
ಒಂದ್ ಮಳದ ಕಿಮ್ಮತ್ತದಾಗ 1 ಲಕ್ಷ ಬಂದದ, 10 ಎಕರೆ ಅದ ಕಿಮ್ಮತ್ ಎಟ್ಟಾಗಿರ್ಬೇಕು. ಅದರಂತೆ ತನವ ಪರಮಾತ್ಮ ಇದು ಪಂಚಮಹಾಭೂತದ ಶರೀರ, ಇದು ಸಿರಿಗಂಧ ಕಟ್ಟಿಗೆ ಅದಪ್ಪ.
ಹೌದು ಹೌದು
ಇದಕ್ಕೆ ನೀವು ಇಡ್ಲಿ ಮಾಡಿದ್ರಿ ಅಂದ್ರೆ ಏನಾಗ್ತದ? ಇದ್ರಾಗ ಯಾನ್ ಹಾಕಬೇಕು ಅದೇ ಹಾಕಬೇಕು, ಕೆಟ್ಟದ್ದು ಹಾಕುದಿಲ್ಲ.
ಹೌದು ಹೌದು
ಇದರ ಕಿಮ್ಮತ್ತು ಕಟ್ಟವ್ರು ಯಾರಿಗೆ ಬರುದಿಲ್ಲ.
ಹೌದು,
ಹಾ, ನಮ್ಮ ಸಿದ್ದೇಶ್ವರಪ್ಪ ಅವ್ರ ಕಿಮ್ಮತ್ ಯಾರು ಕಟ್ಟದ್ರಿ ಏನ್ರಿ?
ಇಲ್ಲ.
34 ಲಕ್ಷ ಜನ ಒಂದೇ ದಿನ ಕೂಡ್ಯದ. 34 ಲಕ್ಷ ಜನ ಅವ್ರಿ ಅಂತ್ಯ ಸಂಸ್ಕಾರ.
ಹೌದು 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 ಹೌದು
34 ಲಕ್ಷ ಎಷ್ಟು ಕಿಮ್ಮತ್ತಿದ್ದಿರ್ಬೇಕು ಆ ಶರೀರದು. ನೀವು ಬಂದಿರೋ ಇಲ್ಲ, ಸ್ವತಃ ಇದ್ದೇವ್ ನಾವ್ ಅಂದ. ಇಡೀ ಬಿಜಾಪುರ ಜಿಲ್ಲಾ ಎಲ್ಲ ಓಣಿ ಓಣಿಗೆ ರಸ್ತಾಕ ರಸ್ತಾ ಯಾನು ತಿತ್ತೀರಿ, ಪೇಡೆ ತಿತ್ತೀರಿ, ಪೇಡೆ ತಿನ್ರಿ, ಬಾಳಿಕಾಯಿ ತಿತ್ತೀರಿ, ಬಾಳಿಕಾಯಿ ತಿನ್ರಿ, ಬಿಸ್ಕಿಟ್ ತಿತ್ತೀರಿ, ಬಿಸ್ಕಿಟ್ ತಿತ್ತೀರಿ, ಯಾನು ತಿಂದವ್ರಿಗೆ ಊಟಿತ್ತು ಇಡೀ ಜಿಲ್ಲಾ ಪೂರ.
ಹೌದು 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 ಹೌದು
ಯಾರ ಶಿಷ್ಯರು? ಮಲ್ಲಿಕಾರ್ಜುನ ಅಪ್ಪನ ಶಿಷ್ಯ.
ಹೌದು
ಮಲ್ಲಿಕಾರ್ಜುನ ಅಪ್ಪ ಅವ್ರ ಗುರುಗಳು ಅವರ ಶಿಷ್ಯ.
ಹೌದು ಹೌದು
ಅಂತ ಕಿಮ್ಮತ್ ಇಡೀ ಜಿಲ್ಲಾಕ್ಕ ಜಿಲ್ಲಾ ಏನ್ ಬೇಡದು ಹಿಂಗ ಬಾಯಾಗ ತಂದು ಹಾಕ್ತಿರಿ. ಎಂತ ಕಿಮ್ಮತ್ತಿನ ಶರೀರ.
ಹೌದು
ಅಂತ ಶರೀರ ನಾವು ಏನ್ ಮಾಡಿದೇವು ಅಂದ್ರೆ ಇಂದು ನಾವು ಇದ್ದಿಲಿ ಮಾಡಿದೆವು, ಮಾಯಾದೊಳಗೆ ಬಿದ್ದಿದೆವು.
ಹೌದು
ಅದಕ್ಕ ಅಂತ ಗುರುವಿನ ಬೆಳಕು ಎಂತದ ಅನ್ನೋದು ಜಗತ್ತಕ್ಕೆ ತೋರ್ಸು ಅಂದ ಬಳಕ ಅದು ನಾವು ತಿಳ್ಕೊಂಡು ಆನಂದ ಪಡಿಲಕ್ಕ ಬರ್ತದೆ.
ಹೌದು ಹೌದು
ನೋಡ್ರಿ, ಮಲ್ಲಿಕಾರ್ಜುನ ಅಪ್ಪ ಅವ್ರ ಬೆಳಕು ಎಟ್ಟು, ಅವ್ರ ಗುರುಗಳದ ಎಟ್ಟು, ಅವ್ರ ಶಿಷ್ಯರದ ಎಟ್ಟು.
ಅರ್ಥ ತಿಳ್ಕೋಬೇಕು. ಸುಮಾರ ಹೆಚ್ಚ ಕಮ್ಮ ಇದರಲ್ಲಿ ಬರಬಾರ್ದು.
ಇಲ್ಲ.
ಅವ್ರ ತಾಕತ್ ಹೇಳಿ ಕುತ್ತವ್ರ ಕತ್ತಲಿ ತೆಗಿಬೇಕು ಅಂತ ಸ್ವಾಮಾನ ನಿನ್ನಲ್ಲಿ ಬೇಕು.
ಹೌದು.
ಎಲ್ಲ ಮೊಸರು ಎಟ್ಟಿರ್ತದ್ರಿ, ಒಂದ್ ಪಡ ಹಾಲಿನೊಳಗೆ ಇಟ್ಟೆ ಮೊಸರು ಒಗದೇವ್ ಅಂದ್ರೆ ತನ್ನಂತೆ ಮಾಡ್ಕೋತ ಹೊತ್ತು ಹೊಂಡಾಟಿಗೆ.
ಹೌದು ಹೌದು ಹೌದು.
ಒಂದ್ ಗಡಿಗೆ ಹಾಲ, ಒಂದ್ ಗಡಿಗೆ ಮಜ್ಜಿಗೆ ಹಾಕ್ತಾರೆ ಏನಂದ್ರೆ?
ಇಲ್ಲ.
ಇಟ್ಟೆ ಇಟ್ಟೆ ಅದ್ರೊಳಗೆ ಹಾಕಿದ್ರೆ ಹೊತ್ತು ಹೊಂಡಾಟಿಗೆ ತನ್ನಂಗ ಮಾಡ್ಕೋತದ.
ಹೌದು.
ಅದರಂತೆ ಹೇಳ್ಬೇಕು. ನಾವು ಎಂತಾದಿದ್ರೆ ಇವರಲ್ಲಿ ಹಾಕದೇವು ಅಂದ್ರೆ ಅದು ಎಂತಾದಿದ್ರೆ ಮರಿ ಪರಮಾತ್ಮನ ಸೇವಾದ ಕಡೆ ಅವ್ರ ಮುಖ ಹೊಳಬೇಕು. ಅಂತದಿದ್ರೆ ಹೆಪ್ಪ ಹಾಕ್ಬೇಕು, ಇಲ್ಲಿ ಹಾಕಬಾರ್ದು.
ಹೌದು ಹೌದು.
ಅಂತ ಉದಾಹರಣೆನೆ ಕೊಡ್ಬೇಕು.
ಹೌದು.
ಅದಕ್ಕೆ ಹೆಪ್ಪ ಹೋಗಿ ಉಪ್ಪು ಹಾಕದಂಗ ಆಗಬಾರ್ದು. ಇರ್ಲಿ.
ಇರ್ಲಿ.
ಅದಕ್ಕೆ ಯಾವ ನನ್ನ ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧ, ಈರ್ ಮಲಕಾರ ಸಿದ್ಧ.
ಹೌದು.
ಯಾವ ರೀತಿಯಿಂದ 13 ದಿವಸದ ಕಂದ ತೊಟ್ಟಿಲ ಹಾರಿ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಆಸಂಗಿ ಮಡ್ಡಿ ಒಳಗೆ ಆಡ್ಲಕ್ ಹೋತಾನ.
ಹೌದು ಹೌದು.
ಅದಕ್ಕ ಯಾವ ರೀತಿಯಿಂದ ನನ್ನ ಕನಬಾಯಿ ನೀರು ತಂದು ಧರ್ಮದ ಕಟ್ಟಿ ಕಡೆ ಹೈದು ತನ್ನ ಧರ್ಮರ ಮನೆಗೆ ಬಂದು ಮಗನಿಗೆ ನೋಡ್ತಾಳ, ಸಿಗುದಿಲ್ಲ.
ಹೌದು.
ಅನಂತ ಎಷ್ಟೋ ಜಗತ್ತದೊಳಿ ಅಂತ ಸಿದ್ಧಟಿಗೆ ಮಾಡುವಾದ್ರು ಯಾರು ಅಮ್ಮಸಿದ್ದನ ಮುತ್ತನ ಕುಳಿ ಒಳಗೆ.
ಹೌದು ಹೌದು.
ಇಂದಿನ ದಿವಸ ಗುರು ಶಿಷ್ಯರ ವಾದ.
ಹೌದು.
ಇಲ್ಲಿ ಹುಟ್ಟಿದ ಮಾನವ ಜನ್ಮ ಇಲ್ಲಿ ಏನು ಹೌದು ಅಂತ ಹೇಳಿ ಇದು ಹೇಳುದು ಅನ್ನೋದು ಒಂದ್ ಎರಡು ನುಡಿ ಹಾಡು ಅವ್ರಿಗೆ ಪಾಳಿ ಹೋಗ್ತದೆ.
ಹೇಳ್ರಿ ಹೇಳ್ರಿ ಹೇಳ್ರಿ. ಹೇಳ್ರಿ.